ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಶ್ಯಾಮಲಾ ಅದಿತಿ. ನಾಳೆ ನಡೆಯುವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮದ ಅಂಗವಾಗಿ ಇವತ್ತು ನಗರಸಭೆಯ ಪೌರಕಾರ್ಮಿಕರಾದಂತಹ Shashikala ಅವರು ನಮ್ಮ ಜೊತೆಗಿದ್ದಾರೆ. ಅವರ ಪರಿಚಯವನ್ನು ಮಾಡ್ಕೊಳ್ಳೋಣ.
ನನ್ನ ಹೆಸರು Shashikala. ನಮಸ್ಕಾರ ಎಲ್ಲರಿಗೂ. ನಾನು ಪೌರ ಕಾರ್ಮಿಕ ಕೆಲಸ ಮಾಡ್ತಾಯಿದ್ದೀನಿ, 20 ವರ್ಷದಿಂದ ಮಾಡ್ತಾಯಿದ್ದೀನಿ. ನನಗೆ ಮನೇಲಿ ಸಮಸ್ಯೆ ಇರೋದ್ರಿಂದ ನಾನು ಈ ಕೆಲಸಕ್ಕೆ ಸೇರಿಕೊಂಡೆ. ಅದರಿಂದ ಮಕ್ಕಳನ್ನ ಓದ್ಸೋಕ್ಕೆ ಎಲ್ಲದಕ್ಕೂ ನನಗೆ ಅನುಕೂಲ ಆಗಿದೆ. ಸಮಾಜ ದೃಷ್ಟಿ ಒಬ್ಬೊಬ್ಬರು ನಮ್ಮನ್ನು ಚೆನ್ನಾಗಿ ಒಳ್ಳೆಯ ಗೌರವ ಕೊಟ್ಟು ಮರ್ಯಾದೆ ಕೊಟ್ಟು ಚೆನ್ನಾಗಿ ನೋಡ್ತಾರೆ. ಒಬ್ಬೊಬ್ಬರು ಏನೋ ನಮ್ಮನ್ನು ಕಸದ ಥರನೇ ಒಂಥರ ಕೀಳಾಗಿ ನೋಡ್ತಾರೆ. ಸೊ ಒಬ್ಬೊಬ್ರು ತುಂಬ ಮರ್ಯಾದೆ ಕೊಡ್ತಾರೆ. ಮನೆ ಒಳಗಡೆ ಕರೆಸಿ ಅವ್ರು ಕೂತ್ಕೊಳ್ಳೋ ಇದರಲ್ಲೇ ಕೂರಿಸಿ ಅಷ್ಟು ಮರ್ಯಾದೆ ಕೊಡ್ತಾರೆ. ಒಬ್ಬೊಬ್ರು ಕಂಡಮ್ ಮಾಡ್ತಾರೆ, ಅದರಲ್ಲಿ 100ಕ್ಕೊಂದು ಒಬ್ಬರು ಇಬ್ಬರು ಮಾಡ್ತಾರೆ. ಆ ಥರ ಎಲ್ಲರೂ ಮಾಡಲ್ಲ, ತುಂಬ ಗೌರವ ಕೊಡ್ತಾರೆ.
ನಾವು ಮನೆಗಳಲ್ಲಿ ಕ್ಲೀನ್ ಮಾಡೋ ಇದ್ದೇನೆ, ನೀವು ಕ್ಲೀನ್ ಮಾಡ್ತಿದ್ದೀರಾ ನಗರಸಭೆಗಳಲ್ಲಿ, ಬೀದಿ ಬೀದಿಗಳಲ್ಲಿ.
ಹೌದು, ನಾವೆಲ್ಲ ಬೀದಿಯಲ್ಲೆಲ್ಲ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ತುಂಬ ಗೌರವ ಕೊಡ್ತಾರೆ ಎಲ್ಲರೂ. ನಾವು ಎಷ್ಟು ಕೊಳಕಾಗಿ ಬಟ್ಟೆ ಹಾಕ್ಕೊಂಡಿದ್ರೂ ಮನೆ ಒಳಗಡೆ ಕರೆದು ಏನೇ ಬೇಕಾದರೂ ಕೊಡ್ತಾರೆ. ಕಾಫಿ ಕುಡಿ ಅಂತಾರೆ, ಟಿಫನ್ ತಿನ್ನಂತಾರೆ. ಮಕ್ಕಳು ಡಿಗ್ರಿ ಓದ್ತಾ ಇದ್ದಾರೆ ಇಬ್ಬರು ಮಕ್ಕಳು. ನಮ್ಗೆ ಅದರೆಲ್ಲ ಪ್ರೈವೇಟ್ ಕಾಲೇಜುಗಳಲ್ಲೂ ಓದ್ತಾ ಇದ್ದಾರೆ, ಇವಾಗ ಗೌರ್ಮೆಂಟಲ್ಲಿ ಸೇರಿದ್ದಾರೆ. ಅದು ಓದ್ಸೋಕ್ಕೆಲ್ಲ ಅನುಕೂಲ ಆಗ್ತದೆ. ಚೆನ್ನಾಗಿ ಓದಿಸ್ಬೇಕು ಅಂತ, ನಮ್ಮ ಥರ ಅವ್ರು ಆಗಬಾರ್ದು, ನಮಗಿನ್ನ ಒಳ್ಳೆ ಪದವಿಯಲ್ಲಿ ಇರಲಿ ಅಂತ ನಮ್ಮ ಆಸೆ. ಎಷ್ಟೇ ಕಷ್ಟ ಆದರೂ ಓದಿಸ್ತಾ ಇದ್ದೀವಿ. ಮಹಿಳಾ ದಿನಾಚರಣೆ ಅಂದರೆ ಎಲ್ಲ ಸ್ತ್ರೀಗೂ ಸ್ವತಂತ್ರ ಇದೆ, ಆದರೆ ಹೊರ್ಗಡೆ ಹೋಗೋಕ್ಕೆ ಎಲ್ರಿಗೂ ಅವ್ರಿಗೆ ಸೇಫ್ಟಿ ಅನ್ನೋದಿಲ್ಲ. ಹೆಣ್ಮಕ್ಳು ಯಾವಾಗಂದ್ರೆ ನಾವು ಒಬ್ಬೊಬ್ರು ಓಡಾಡೋಕ್ಕಾಗುತ್ತಾ? ಅದೊಂದು ಸೇಫ್ಟಿ ಇಲ್ಲ. ಅಂತಾರಾಷ್ಟ್ರೀಯ ಹಬ್ಬ ಅಂತಾರೆ, ಎಲ್ಲರಿಗೂ ಮಹಿಳೆಯರಿಗೆ ರಜೆ ಕೊಡ್ಬೋದು. ಎಲ್ಲ ಕಡೆನೂ ರಜೆ ಕೊಟ್ಟರೆ ಖುಷಿಯಾಗಿ ಹಬ್ಬ ಮಾಡ್ಕೊತಾರೆ. ಎಲ್ಲಿ ಕೊಡ್ತಾರೆ? ಯಾವತ್ತೂ ಕೆಲಸ ಮಾಡಲೇಬೇಕು. ಕರೆಕ್ಟಾಗಿ ಕೊಡ್ತಾರೆ, ಕೊಡಲ್ಲ ಅನ್ನೋದೇನಿಲ್ಲ. ನಮ್ಗೆ ಕೊಡೋ ಪೌರ ಕಾರ್ಮಿಕರು ಕೊಡೋ ಸಂಬಳ ಸಾಕಾಗಲ್ಲ. ಬೇರೆ ಕಡೆ ಡಿಪಾರ್ಟ್ಮೆಂಟಲ್ಲಿರೋ ಸಂಬಳ ನಮಗಿಲ್ಲ. ನಾವು ಮಾಡೋದು ತುಂಬ ಅಂತ ಕೆಲಸ. ನಾವು ನಮ್ಮ ಏನಾದ್ರು ಕಾಯಿಲೆ ಬಂದುಬಿಟ್ರೆ ಅದಕ್ಕೆ ಎಷ್ಟು ದುಡ್ಡು ಖರ್ಚಾಗುತ್ತೆ ಅಲ್ವಾ? ಬೇರೆ ಡಿಪಾರ್ಟ್ಮೆಂಟಲ್ಲಿ ಏನು ಕಾಯಿಲೆ ಬರದೇ ಇದ್ರು ಕಾಪಾಡ್ಕೊಳ್ಳೋ ಅಂತ ಕೆಲಸ ಮಾಡಿದ್ರು ಅವ್ರ ಸಂಬಳ ಚೆನ್ನಾಗೇ ಇದೆ. ನಮ್ಗಿನ್ನೂ ಸಂಬಳ ಜಾಸ್ತಿ ಕೊಟ್ಟರೆ ನಮ್ಗೂ ಒಳ್ಳೇದು ಅಂತ. ನಮಗೆ ನಮ್ಮನೆ ಕೆಲಸ ಮಾಡ್ದಂಗೆ ನಾವು ಮಾಡ್ತೀವಿ, ಇದು ಬೇರೆಯವ್ರದ್ದು ಇದು ಅಂತೇನಿಲ್ಲ. ನಾವು ಸಮಾಜ ಸೇವೆ ಮಾಡೋಕ್ಕೆ ಬಂದ್ಬಿಟ್ಟಿದೀವಿ. ಅದರಲ್ಲಿ ಕಷ್ಟ ಆಗಲಿ ನಷ್ಟ ಆಗಲಿ ಅದು ಮಾಡಲೇಬೇಕು. ಏನೇ ಇದ್ರೂ ನಾವು ಜಯಿಸ್ಕೊಂಡು ಬರ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಅವರೇ ಎಲ್ಲ ಕೆಲಸ ಮಾಡಿದ್ರೆ ಅವರೇ ನಮ್ಮ ಹತ್ರ ಬಂದು ಮಾತಾಡ್ತಾರೆ. ನಾವು ಅಲ್ಲೇ ಇರೋ ಬರ್ತೀವಿ ಅಂದ್ರೇನು ಅವ್ರು ನಮ್ಮ ಹತ್ರ ಬಂದು ಮಾತಾಡ್ತಾರೆ, ಏನು ಬೇಜಾರಿಲ್ಲ. ಯಾಕಂದ್ರೆ ಅದರಿಂದ ನಾವು ಊಟ ತಿಂತಾ ಇದೀವಿ, ಅದ್ರಲ್ಲಿ ಬದುಕ್ತಾ ಇದೀವಲ್ಲ, ಅದರಲ್ಲಿ ಬೇಜಾರು ಬೀಳೋಂಥದ್ದು ಏನಿಲ್ಲ. ಕರ್ತವ್ಯಕ್ಕೆ ಮುಂದೆ ಹೋದ್ಮೇಲೆ ಏನೇ ಬಂದರೂ ಕಷ್ಟ ಆಗಲಿ ನಷ್ಟ ಆಗಲಿ ನಾವು ಮಾಡಿ ಜಯಿಸ್ಕೊಂಡು ಬರಲೇಬೇಕು ಸರ್.
ಈ ಗಲೀಜ್.
ಅಂತದ್ದು ಬರುತ್ತಷ್ಟೇ. ಆ ಥರ ಏನು ಮಾತ್ರ ನಾವು ಮಾಮೂಲಿ ಮೆಡಿಸನ್ ಮನೇಲಿದ್ರು ಮಾಮೂಲಿ, ಅದು ಹೊರಗಡೆ ಹೋದ್ರು ಮಾಮೂಲಿ. ಅಂಥ ಕಷ್ಟ ಕೆಲಸ ಏನು ಅಂಥರ ಏನಾಗಿಲ್ಲ ಸರ್. ಕೊರೋನಾ ಬಂದಾಗ ಕೂಡ ನಮ್ಮವ್ರು ಅಷ್ಟು ಶ್ರಮಿಸಿದ್ರು ಸರ್, ಯಾರಿಗೂ ಏನೂ ತೊಂದರೆ ಆಗಿಲ್ಲ. ದೇವರನ್ನೋದು ನಮಗೆ ಇದ್ದಾರೆ ಸಪೋರ್ಟ್ ಅನ್ನೋದು ಅದೇ ಉದಾಹರಣೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ.